Hello guys, good morning, welcome back to another vlog. ಇವತ್ತು ಗುರುವಾರ, ಹಾಗೆ ಬೆಳಿಗ್ಗೆ ಬೇಗ ಎದ್ದು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. Because ಈ ಥರ ಡೈಲಿ ವ್ಲಾಗನ್ನು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ, ಬಟ್ ಆಗೋದೇ ಇಲ್ಲ. ಸೊ ಆದರೆ ಇವತ್ತಿಂದ ಸ್ಟಾರ್ಟ್ ಮಾಡೋಣ, ಅಂದರೆ ಡೈಲಿ ವ್ಲಾಗ್ಸನ್ನು ಹಾಕ್ತಾ ಹೋಗೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಯಾವ ರೀತಿ ಆಗುತ್ತೆ ಅಂತ ಹೇಳಿ ನೋಡೋಣ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಆಯಿತಾ? ಬನ್ನಿ, ಇವತ್ತಿನ ಒಂದು ವ್ಲಾಗನ್ನು ಶುರು ಮಾಡೋಣ. Good morning.
ಹಾಗೆ ಬಾಗಿಲಿಗೆ ಒಂದು ಪುಟಾಣಿ ರಂಗೋಲಿನ ಹಾಕ್ಕೊಂಡಿದ್ದೀನಿ. ನನಗೆ ಈ ರಂಗೋಲಿ ಎಲ್ಲ ಹಾಕೋದಂದರೆ ತುಂಬಾ ಇಷ್ಟ. ಬಟ್ ಈ ಸ್ವಲ್ಪ ಹೊತ್ತಲ್ಲಿ ಈ ರಂಗೋಲಿನೇ ಇರೋದಿಲ್ಲ, ಆಯಿತಾ? ಇಬ್ಬರಲ್ಲಿ ಒಬ್ಬರು ಕಾಯ್ತಾನೆ ಇರ್ತಾರೆ, ಯಾವಾಗ ಈ ರಂಗೋಲಿನ ಹಾಳು ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಅದಕ್ಕಾಗಿ ಚಿಕ್ಕ ರಂಗೋಲಿನೇ ಹಾಕ್ತೀನಿ. ಆ್ಯಂಡ್ ರಂಗೋಲಿ ಹುಡಿಯಿಂದ ರಂಗೋಲಿ ಹಾಕೋದಕ್ಕಿಂತ ಅಕ್ಕಿ ಹುಡಿಯಿಂದ ರಂಗೋಲಿ ಹಾಕಿದ್ರೆ ತುಂಬಾ ಶ್ರೇಷ್ಠ ಅಂತ ಯಾವುದೋ ಒಂದು ಅದರಲ್ಲಿ ಓದಿದಂಥ ನೆನಪು, ಆಯಿತಾ? Because ಅಕ್ಕಿ ಹುಡಿಯಲ್ಲಿ ನಾವು ರಂಗೋಲಿನ ಹಾಕಿದ್ರೆ ಅದು ಕೀಟಗಳಿಗೂ ಕೂಡ ಆಹಾರವಾಗುತ್ತೆ ಅಲ್ವಾ? ಅದರಿಂದಾಗಿ ಏನು ದೇವರ ಒಂದು ಅನುಗ್ರಹ ಇರುತ್ತೆ ಅಂತ ಹೇಳಿ ಒಂದು ಯಾವುದ್ರಲ್ಲೋ ಒಂದು ಬರೆದಿತ್ತು, ಆಯಿತಾ? ಸೊ ಅದನ್ನು ಓದಿದಂಥ ನೆನಪು. ಸೊ ಅದಕ್ಕಾಗಿ ಇವತ್ತು ಅಕ್ಕಿ ಹುಡಿಯಿಂದ ರಂಗೋಲಿನ ಮಾಡಬೇಕಂತ ಅಂದ್ಕೊಂಡು ಅಕ್ಕಿ ಹುಡಿಯನ್ನು ಮಾಡಬೇಕು ಅಂತ ಅಂದ್ಕೊಂಡೆ. ಬಟ್ ಅಷ್ಟರಲ್ಲಿ ಕರೆಂಟ್ ಹೋಯಿತು, ಆಯಿತಾ? ಸೊ because ಇವತ್ತು ಗುರುವಾರ ಅಲ್ವಾ, ಹಾಗಾಗಿ ನಮ್ಮ ಸೈಡು ಗುರುವಾರ ಕರೆಂಟ್ ಇರೋದಿಲ್ಲ. ಆ್ಯಂಡ್ ಇವತ್ತು ಸಿಂಪಲಾಗಿ ಬ್ರೇಕ್ಫಾಸ್ಟಿಗೆ ದೋಸೆನ ಮಾಡ್ಕೊಂಡಿದ್ದೆ, ಆಯಿತಾ? ಆ್ಯಂಡ್ ಕರೆಂಟ್ ಬೇಗ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸಾಂಬಾರಿಗೂ ಕೂಡ ರುಬ್ಕೊಂಡೆ. ಆ್ಯಂಡ್ ಸಿಂಪಲಾಗಿ ಸೌತೆಕಾಯಿ ಸಾಂಬಾರನ್ನು ಮಾಡ್ಕೊಳ್ತಾ ಇದ್ದೀನಿ, because ಬೇರೆ ಯಾವುದೇ ತರಕಾರಿ ಇರಲಿಲ್ಲ. ಹಾಗಾಗಿ ಬೆಳಿಗ್ಗೆ ಬೇಗನೆ ಸಾಂಬಾರು ಅಂದರೆ ಸೌತೆಕಾಯಿ ಸಾಂಬಾರನ್ನ ಮಾಡಿಟ್ರೆ ಮಧ್ಯಾಹ್ನಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಆ್ಯಂಡ್ ಇವತ್ತು ಕರೆಂಟ್ ಕೂಡ ಇರಲ್ಲ. ಸೊ ಹಾಗಾಗಿ ಬೇಗನೆ ಇವತ್ತು ಸಾಂಬಾರನ್ನು ಕೂಡ ಮಾಡ್ಕೊಂಡ್ವಿ. ಆ್ಯಂಡ್ ಅದ್ರ ಜೊತೆಗೆ ಖಾಲಿ ಸೌತೆಕಾಯಿ ಸಾಂಬಾರಾದರೆ ಊಟನೇ ಸೇರಲ್ಲ, ಆಯಿತಾ? ಅದ್ರ ಜೊತೆಗೆ ಏನಾದರೂ ಸೈಡ್ ಡಿಶ್ ಮತ್ತೆ ಮಾಡ್ಕೋಬೇಕಷ್ಟೇ. ಸದ್ಯಕ್ಕಂತೂ ಈ ಥರ ಒಂದು ರುಬ್ಬಿ ಸಾಂಬಾರನ್ನು ಮಾಡ್ಕೊಂಡ್ವಿ. ಆ್ಯಂಡ್ ಇಲ್ಲಿ ನೋಡ್ತಿದ್ರಲ್ವ, ಈ ರೀತಿಯಾಗಿ ಸಾಂಬಾರನ್ನು ಸಿಂಪಲಾಗಿ ಮಾಡಿಕೊಂಡೆ.
ಹಲೋ ಗಾಯ್ಸ್, ಇವಾಗ ಟೈಮ್ ಆಗಿದೆ 10:40 ಆಗ್ತಾ ಬಂತು. ಅಡುಗೆ ಎಲ್ಲ ಆಯಿತು, ಆಯಿತಾ? ಅನ್ನ ಆಯಿತು, ಸಾಂಬಾರು ಆಯಿತು, ಎಲ್ಲ ಆಯಿತು. ಆ್ಯಂಡ್ ಇವತ್ತು ಗುರುವಾರ ಕರೆಂಟ್ ಇರಲ್ಲ ಅಂತ ಹೇಳಿಬಿಟ್ಟು ಬೇಗನೆ ಸಾಂಬಾರೆಲ್ಲ ಮಾಡ್ಕೊಂಡ್ವಿ. ಹಾಗೆಯೇ ಇವಾಗ ಕರೆಂಟ್ ಕೂಡ ಎಲ್ಲ ಹೋಗಿದೆ ಆವಾಗಲೇ. ನಮ್ಮ ಸೈಡೆಲ್ಲ ಯಾವಾಗಲೂ ಕರೆಂಟ್ ಇರುತ್ತೆ, ಬಟ್ ಗುರುವಾರ ಒಂದು ದಿವಸ ಅಷ್ಟೇ ಕರೆಂಟ್ ಇರೋದಿಲ್ಲ, ಆಯಿತಾ? ಬೆಳಿಗ್ಗೆ ಒಂದು 9 ಗಂಟೆ ಅಷ್ಟೊತ್ತಿಗೆಲ್ಲ ತೆಗೆದ್ಬಿಡ್ತಾರೆ, ಮತ್ತು ಸಂಜೆನೇ ಬರೋದು. ಕೆಲವೊಂದು ಸಲ ಬಂದರೆ ಒಂದು ಸಲ ಮಧ್ಯಾಹ್ನ ಬರುತ್ತೆ, ಇಲ್ಲಾಂದರೆ ಬರೋದೇ ಇಲ್ಲ, ಆಯಿತಾ? ಸೊ ಹಾಗಾಗಿ ಬೆಳಗ್ಗೆನೇ ಎಲ್ಲ ಸಾಂಬಾರೆಲ್ಲ ಆಯ್ತು ಇವತ್ತು. ಆ್ಯಂಡ್ 12 ಓ ಕ್ಲಾಕ್ ಆಗೋಷ್ಟೊತ್ತಿಗೆ ನಾನು ಟೈಲರಿಂಗ್ ಕ್ಲಾಸ್ ಕೂಡ ಹೋಗಬೇಕು ಆಯಿತಾ. ಇವತ್ತಿಂದ ಟೈಲರಿಂಗ್ ಕ್ಲಾಸನ್ನು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಯಾವ ರೀತಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಟೈಲರಿಂಗ್ ಕ್ಲಾಸ್ ಇರುವಂಥದ್ದು 12 ಓ ಕ್ಲಾಕಿಂದ 2 ಗಂಟೆ ತನಕ ಅಂತ ಆಯಿತಾ. ಫಸ್ಟ್ ಬ್ಯಾಚಲ್ಲಿ ಫುಲ್ ಇದ್ದಾರೆ ಅಂತೆ, ಅಂದರೆ 9:30 ಟು 12 ಏನೋ ಅದರಲ್ಲಿ ಫುಲ್ ಇದ್ದಾರೆ ಅಂತೆ ಎಲ್ಲರೂ ಕೂಡ ಕಲೀಲಿಕ್ಕೆ. ಸೊ ಹಾಗಾಗಿ ಯಾವೊಂದು ಬ್ಯಾಚಲ್ಲಿ ನನಗಿಲ್ಲ. ಮತ್ತು 12:30ರಿಂದ 2 ಗಂಟೆ. ಸೊ ತುಂಬ ಬಿಸಿಲಿರುತ್ತೆ, ಆದರೆ ಏನು ಮಾಡೋದು. ಬಟ್ ಊಟ ಮಾಡೋದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, because ಒಂದು ನಾನು ಹೋಗೋಕ್ಕಿಂತ ಮುಂಚೆನೇ ಊಟ ಮಾಡಿ ಹೋಗಬೇಕಾಗತ್ತೆ, ಇಲ್ಲಾಂದರೆ 2:30 ಮನೆಗೆ ಬರೋಷ್ಟ್ರಲ್ಲಿ 3 ಓ ಕ್ಲಾಕ್ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಬೇಗನೆ ಊಟ ಮಾಡಿನೇ ಹೋಗಬೇಕಷ್ಟೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು, ಆ್ಯಂಡ್ ಯಾವ ರೀತಿ ಕಲಿತೀನಿ ಅಂತ ನೋಡಬೇಕಷ್ಟೆ. ನೋಡೋಣ, hope for the best. And ಇವತ್ತಿನ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತೀನಿ ಗೈಸ್. ಗೈಸ್, ಇವಾಗ ಟೈಮು 11:40 ಆಯಿತು ಆಯಿತಾ. ಸ್ವಲ್ಪ ಬೇಗ ಆಯಿತು ನಾನು ಬಂದಿದ್ದು, because 12 ಗಂಟೆ ತನಕ ಫಸ್ಟ್ ಬ್ಯಾಚ್ ಅವರಿದ್ದಾರಲ್ಲ. ಸೊ ಹಾಯ್, ಸ್ವಲ್ಪ ನಿಧಾನಕ್ಕೆ ಹೋಗ್ತಾ ಇದ್ದೀನಿ. ಟೈಮ್ ಆಗಿದೆ 4 ಗಂಟೆ ಆಯಿತಾ. ಆ್ಯಂಡ್ ಇವಾಗಷ್ಟೇ ಮನೆಗೆ ಬಂದೆ. ಆ್ಯಂಡ್ ಸ್ವಲ್ಪ ಊಟ ಮಾಡಿ ಹೋಗಿದ್ದೆ, 11:30ಗೆ ಊಟ ಮಾಡಿದ್ದು. ಆ್ಯಂಡ್ ಇವಾಗ ತುಂಬ ಅಂದರೆ ತುಂಬಾ ಹಸಿವಾಗ್ತಿದೆ, ಇನ್ನೊಂದು ಸ್ವಲ್ಪ ಊಟ ಮಾಡಬೇಕು. ಅಮ್ಮ ಏನೋ ಸೊಪ್ಪು ಪಲ್ಯ ಹಾಗೆ ಮೊಟ್ಟೆ ಬುರ್ಜಿ ಎಲ್ಲ ಮಾಡಿದ್ದಾರೆ. ಸೊ ಊಟ ಮಾಡುವ.
ಹಾಗೆ ಇಲ್ಲಿ ನೋಡಿ ಗೈಸ್, ಸೌತೆಕಾಯಿ ಸಾಂಬಾರು, ಅದ್ರ ಜೊತೆಗೆ ಅರವೆ ಸೊಪ್ಪಿನ ಪಲ್ಯ ಮಾಡಿದ್ದಾರೆ ಅಮ್ಮ. ಹಾಗೆ ಇಲ್ಲಿ ನನ್ನ ಮಕ್ಕಳ ಅವಸ್ಥೆ ನೋಡಿ ಗಾಯ್ಸ್, ಯಾವ ರೀತಿ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಹಾಗೆ ರಾತ್ರಿ ವ್ಲಾಗನ್ನು ಕಂಟಿನ್ಯೂ ಮಾಡಿದೆ. ರಾತ್ರಿ ನಾನು ಮೊಟ್ಟೆ ಬೋಂಡನ ಮಾಡ್ತಾ ಇದ್ದೀನಿ ಆಯಿತಾ. ಜಾಸ್ತಿ ಮಾಡಿಲ್ಲ, ಮೂರೇ ಮಾಡಿದ್ದು. ಆ್ಯಂಡ್ ಅದಕ್ಕೆ ಈರುಳ್ಳಿ ಹಾಗೆ ಸ್ವಲ್ಪ ಉಪ್ಪು ಹಾಗೆ ಏನು ಪೆಪ್ಪರ್ ಪೌಡರ್ನ ಹಾಕ್ತಾ ಇದ್ದೀನಿ. ಅಥವಾ ನೀವು ಮೆಣಸಿನ ಪುಡಿ ಕೂಡ ಹಾಕ್ಕೊಳ್ಬೋದು, ತುಂಬ ಟೇಸ್ಟಿಯಾಗಿ ಬರುತ್ತೆ ಆಯಿತಾ. ಈ ಥರ ಒಂದು ಪೀಸ್ ಮೊಟ್ಟೆನ ಹಾಗೆ ಬಾಯಲ್ಲಿ ಹಾಕ್ಕೊಂಡು ತಿನ್ನಬೇಕು, ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನನಗಂತೂ ಫೇವ್ರೆಟ್ ಡಿಶ್ ಅಂತಲೇ ಹೇಳ್ಬೋದು. ಸೊ ಇವತ್ತಿನ ರಾತ್ರಿ ಊಟಕ್ಕೆ ಸೈಡ್ ಡಿಶ್ ಆಗಿ ಇದನ್ನು ಮಾಡ್ಕೊಂಡಿದ್ದೆ.
ಇವತ್ತಿನ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. ಮತ್ತೊಂದು ಹೊಸ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.